Hi friends, welcome back to my YouTube channel Aadhya vlogs in Kannada. ನಾನು ಬ್ಯೂಟಿಷಿಯನ್ ನಾಗವೇಣಿಗೌಡ. ನಾನು ತುಂಬ ಚೆನ್ನಾಗಿರುವಂತಹ ಕಾಸ್ಟ್ಲಿ ಫೇರ್ನೆಸ್ ಕ್ರೀಮ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಆದರೂ ಸಹ ನನ್ನ ಸ್ಕಿನ್ನು ತುಂಬ ಕಪ್ಪಾಗ್ತಾ ಇದೆ. ಯಾವುದೇ ಪ್ರಾಡಕ್ಟ್ಸ್ನ ಆಗಿರ್ಬೋದು ಅಥವಾ ಕ್ರೀಮ್ಗಳನ್ನ ಆಗಿರ್ಬೋದು ಅಪ್ಲೈ ಮಾಡ್ತಾಯಿದ್ದೀನಿ, ಬಟ್ ಆದ್ರೂ ಅದರ ರಿಸಲ್ಟ್ ನನಗೆ ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡಿರೋರಿಗೆ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಕೆಲವರು ಫೇರ್ನೆಸ್ ಕ್ರೀಮ್ನ ಚೆನ್ನಾಗಿರೋ ಫೇರ್ನೆಸ್ ಕ್ರೀಮ್ನೇ ತೊಗೋತಾರೆ, ಫೇಸ್ಗೆ ಅಪ್ಲೈ ಮಾಡ್ತಾರೆ, ಒಂದು ಹದಿನೈದು ದಿನ ಇಪ್ಪತ್ತು ದಿನ ವೆಯ್ಟ್ ಮಾಡ್ತಾರೆ. ಆದರೂ ಅದ್ರ ರಿಸಲ್ಟ್ ಅವರಿಗೆ ಗೊತ್ತಾಗಲ್ಲ, ರಿಸಲ್ಟ್ ಬರೋದೇ ಇಲ್ಲ ಅವರಿಗೆ. ಆನಂತರ ಏನು ಮಾಡ್ತಾರೆ, ನಾನು ಯೂಸ್ ಮಾಡ್ತಾರೋ ಕ್ರೀಮೇ ಸರಿ ಇಲ್ಲ, ಬೇರೆ ಇನ್ನೊಂದು ಯಾವುದಾದ್ರೂ ಚೆನ್ನಾಗಿರೋ ಕ್ರೀಮ್ನ ನನ್ನ ಫ್ರೆಂಡ್ಸ್ನ ಕೇಳಿ ಅಥವಾ ಯಾರನ್ನಾದ್ರೂ ಕೇಳಿ, ಮೆಡಿಕಲ್ ಸ್ಟೋರಲ್ಲಿ ಇರೋರನ್ನ ಕೇಳಿ ನಾನು ಬೇರೆ ಕ್ರೀಮ್ನ ತೊಗೊಬೇಕು ಅಂತೇಳಿ ಬೇರೆ ಇನ್ನೊಂದು ಚೆನ್ನಾಗಿರೋಂತಹ ಪ್ರಾಡಕ್ಟ್ನೇ ಅವರು ತೊಗೋತಾರೆ. ಸೊ ಅದನ್ನು ಅಪ್ಲೈ ಮಾಡ್ತಾರೆ, ಒಂದು ತಿಂಗಳು ಅಪ್ಲೈ ಮಾಡ್ತಾರೆ, ಒಂದೂವರೆ ತಿಂಗಳು ಅಪ್ಲೈ ಮಾಡ್ತಾರೆ, ಆದರೂ ಅದರ ರಿಸಲ್ಟ್ ಅವರಿಗೆ ಝೀರೋನೇ ಸಿಗುತ್ತೆ. ಸೊ ಈ ಥರ ನಾವು ಕ್ರೀಮ್ಗಳನ್ನ ಚೇಂಜ್ ಮಾಡೋರನ್ನ ನಾವು ತುಂಬ ನೋಡಿದ್ದೀವಿ. ಅವ್ರು ಏನು ಅವ್ರ ಇಂಟೆನ್ಷನ್ ಏನಾಗಿರುತ್ತೆ, ನಾನು ಹಾಕೋ ಫೇರ್ನೆಸ್ ಕ್ರೀಮಿಂದ ನನ್ನ ಸ್ಕಿನ್ನು ತುಂಬ ಚೆನ್ನಾಗಿ ಹೊಳೆಯೋ ಥರ ಆಗಬೇಕು ಅಥವಾ ತುಂಬ ಚೆನ್ನಾಗಿ ನನ್ನ ಸ್ಕಿನ್ ಆಗಬೇಕು, ಅಂದರೆ ನನ್ನ ಮುಖ ಚೆನ್ನಾಗಿ ಆಗಬೇಕು ಅನ್ನೋ ಆಸೆ ಇರುತ್ತೆ. ಸೊ ಆದ್ರೂನು ಅವ್ರು ಅದಕ್ಕೆ ಏನು ಮಾಡಬೇಕು ಅಂತ ಅಂತಂದರೆ ತುಂಬ ಕಾಸ್ಟ್ಲಿ ಪ್ರಾಡಕ್ಟ್ನೇ ಯೂಸ್ ಮಾಡಬೇಕು, ಚೆನ್ನಾಗಿರೋ ಕ್ರೀಮ್ಗಳನ್ನೇ ತೊಗೊಬೇಕು, ಅದನ್ನು ಡೈಲಿ ಅಪ್ಲೈ ಮಾಡಬೇಕು ಅಂತ ಅಂದ್ಕೊಂಡು ಯಾವ್ಯಾವುದೋ ವಿಡಿಯೋಗಳನ್ನ ನೋಡಿ ಅದ್ರ ಪ್ರೊಸೀಜರ್ ಪ್ರಕಾರನೇ ಅವರು ಫಾಲೋ ಮಾಡ್ತಾರೆ. ಸೊ ಆದರೂ ಅವರಿಗೆ ರಿಸಲ್ಟು ಝೀರೋನೇ ಸಿಗುತ್ತೆ. ಯಾಕೆ ಸಿಗುತ್ತೆ ಅಂದರೆ ಮುಖ್ಯ ಕಾರಣ ಏನು ಅಂತ ನಾವು ತಿಳ್ಕೊಬೇಕು. ಏನಿರ್ಬೋದು ಆ ಮುಖ್ಯ ಕಾರಣ ಅಂತ ಅನ್ನೋದಾದರೆ ನಮ್ಮ ಚರ್ಮದಲ್ಲಿರುವಂತಹ dead skin, dead cells. So ಇದು ಯಾವ ಕಾರಣಕ್ಕೆ ಬರುತ್ತೆ ಅಂತ ನಾವು ನೋಡೋದಾದರೆ, ನಾವು ಸನ್ಸ್ಕ್ರೀನ್ ಲೋಷನ್ನ ಅಪ್ಲೈ ಮಾಡಿಕೊಂಡೆ ಗಾಳಿಯಲ್ಲಾಗಿರ್ಬೋದು ಅಥವಾ ಬಿಸಿಲಲ್ಲಾಗಿರ್ಬೋದು ಓಡಾಡ್ದವಾಗ ಸೂರ್ಯನ ಯು ವಿ ಕಿರಣಗಳು ಬಂದುಬಿಟ್ಟು ನಮ್ಮ ಸ್ಕಿನ್ ಮೇಲೆ ತುಂಬಾ ಅಪಾಯ ಉಂಟು ಮಾಡ್ತವೆ. ಆವಾಗ ಏನಾಗುತ್ತೆ, ನಮ್ಮ ಚರ್ಮ ಒಣಗುತ್ತೆ ಮತ್ತು ಡೆಡ್ ಸ್ಕಿನ್ ಆಗುತ್ತೆ ಮತ್ತು ಸನ್ಬರ್ನ್ ಆಗಿ ಟ್ಯಾನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ಒಂದು ಫಸ್ಟ್ ಕಾರಣ. ಇದಕ್ಕೆ ನಾವೇನು ಮಾಡಬೇಕು ಅಂತ ಅಂದರೆ, ತಿಂಗಳಲ್ಲಿ ಒಮ್ಮೆಯಾದರೂ ಪಾರ್ಲರ್ಗೆ ಭೇಟಿ ಕೊಟ್ಟು ಬ್ಲೀಚ್ ಮಾಡಿಸ್ಕೊಳೋದ್ರ ಮುಖಾಂತರ ಅಥವಾ ಕ್ಲೀನಪ್ ಮಾಡ್ಕೊಳೋದ್ರ ಮುಖಾಂತರ ನಮ್ಮ ಸ್ಕಿನ್ನ ನಾವು ಪಡ್ಕೊಬೋದು. ಸೊ ಇದು ಕೆಲವರು ಮಾಡಿಸ್ಕೋತಾರೆ, ಇನ್ನು ಕೆಲವರು ಮಾಡಿಸ್ಕೊಳಲ್ಲ. ಅವಾಗ ಏನಾಗುತ್ತೆ, ಅವರು ಪಾರ್ಲರ್ಗೆ ಹೋಗದೇನೆ ಮನೆಯಲ್ಲೇ ನಾನು ಚೆನ್ನಾಗಿ ನನ್ನ ಸ್ಕಿನ್ನ ಮೇಂಟೈನ್ ಮಾಡ್ತೀನಿ ಅಂದರೆ ಅದು ಕಷ್ಟ. ಸೊ ಇವಾಗ ಮನೆಯಲ್ಲೇ ಇರೋರ್ಗೇನೆ ಸಹ ಸನ್ ಟ್ಯಾನ್ ಆಗೋ ಚಾನ್ಸಸ್ ಆಗಿರ್ಬೋದು ಅಥವಾ ಮುಖದಲ್ಲಿ ಟ್ಯಾನ್ ಆಗೋ ಚಾನ್ಸಸ್ ಆಗಿರ್ಬೋದು ತುಂಬಾ ಇದೆ. ಎಲ್ಲೂ ಹೊರಗಡೆ ಹೋಗದೇ ಇದ್ರೂ ಸಹ ನಮ್ಮ ಫೇಸಲ್ಲಿ ಟ್ಯಾನ್ ಆಗೇ ಆಗುತ್ತೆ. ಏಕೆ ಅಂತ ಅಂದರೆ ನಮ್ಮ ಚರ್ಮ ಉಸಿರಾಡುವಾಗ ಅದು ಅದರಲ್ಲಿರುವಂತಹ ಕೆಲವೊಂದು ಕೆಟ್ಟ ಖನಿಜಗಳನ್ನ ಈಚೆಗಡೆ ಕಳಿಸುತ್ತೆ. ಸೊ ಅದನ್ನು ನಾವು ನೀಟಾಗಿ ರಿಮೂವ್ ಮಾಡಿಸ್ಕೊಂಡಾಗ ನಮ್ಮ ಸ್ಕಿನ್ನು ಫ್ರೆಶ್ ಅಪ್ ಆಗುತ್ತೆ. ಸೊ ನಾವು ಅದನ್ನು ಮಾಡಿಸ್ಕೊಳೋದಿಲ್ಲ.
ಕೆಲವರು ಮಾಡಿಸ್ಕೋತಾರೆ, ಇನ್ನು ಕೆಲವರು ಮಾಡಿಸ್ಕೊಳೋದಿಲ್ಲ. ಸೊ ಆವಾಗ ಅವ್ರು ಯಾವುದೇ ರೀತಿಯ ಪ್ರಾಡಕ್ಟ್ಸ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಕ್ರೀಮ್ಸ್ ಆಗಿರ್ಬೋದು ಅಪ್ಲೈ ಮಾಡಿದವಾಗ ಅದರ ರಿಸಲ್ಟು ಝೀರೋನೇ ಆಗಿರುತ್ತೆ. ಏಕೆಂದರೆ ಚರ್ಮದ ಮೇಲಿರುವಂತಹ ಸತ್ತು ಹೋಗಿರೋ ಚರ್ಮದ ಮೇಲೆ ನೀವು ಯಾವುದೇ ರೀತಿಯ ಫೇರ್ನೆಸ್ ಕ್ರೀಮ್ ಆಗಿರ್ಬೋದು ಅಥವಾ ಮಾಯ್ಶ್ಚರೈಸರ್ ಆಗಿರ್ಬೋದು ಹಾಕಿದ್ರೂ ಸಹ ಅದು ರಿಸಲ್ಟ್ ನಿಮಗೆ ಸಿಗಲ್ಲ. ಸೊ ಅದಕ್ಕೆ ನಾವು ಏನು ಮಾಡಬೇಕು ಅಂತ ಅಂದರೆ, ಎಲ್ಲರನ್ನೂ ಪಾರ್ಲರ್ಗೆ ಬನ್ನಿ ಅಂತ ಹೇಳೋಕ್ಕಾಗಲ್ಲ ಅಥವಾ ಪಾರ್ಲರ್ಗೆ ಹೋಗಿ ಅಂತಲೂ ಹೇಳೋಕ್ಕಾಗಲ್ಲ. ಅಂಥವರು ಒಂದು ಕ್ರೀಮಿ ಅಂದರೆ ಮನೆಯಲ್ಲೇ ಕೆಲವೊಂದು ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಒಂದು ಬ್ಲೀಚ್ನ ಮಾಡ್ಕೊಬೇಕು. ಸೊ ನಾನು ಪಾರ್ಲರ್ಗೆ ಹೋಗೋಕ್ಕಾಗ್ತಾ ಇಲ್ಲ ಅನ್ನೋರು ಅಥವಾ ಈ ನಾನು ನ್ಯಾಚುರಲಾಗಿ ನನ್ನ ಕೆಮಿಕಲ್ಸ್ಗೆ ನನ್ನ ಸ್ಕಿನ್ನ ಸ್ಕಿನ್ನ ಅಡಪ್ಟ್ ಮಾಡಿಕೊಂಡೆ ನಾನು ನ್ಯಾಚುರಲಾಗಿ ಮನೆಯಲ್ಲೇ ಏನಾದರೂ ಬ್ಲೀಚಿಂಗ್ನ ಮಾಡಿಕೊಂಡು ನನ್ನ ಸ್ಕಿನ್ನ ನಾನು ಚೆನ್ನಾಗಿ ಇಟ್ಕೋತೀನಿ ಅನ್ನೋರಿಗೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದಕ್ಕೆ ಏನು ಮಾಡಬೇಕು ಅಂತ ಅಂದರೆ, ನಮ್ಮ ಪಾರ್ಲರ್ಗೆ ಬಂದಾಗ ನಾವು ಫಸ್ಟು ಅವ್ರ ಸ್ಕಿನ್ನ ನೋಡ್ತೀವಿ. ಸ್ಕಿನ್ನ ನೋಡಿಬಿಟ್ಟು ಅದು ಡೆಡ್ ಸ್ಕಿನ್ ಆಗಿದೆಯಾ ಅಥವಾ ಯಾವ ಕಾರಣಕ್ಕೆ ಅವ್ರ ಸ್ಕಿನ್ನು ಕಪ್ಪಾಗ್ತಿದೆ ಅಂತ ನಾವು ನೋಡಿಕೊಂಡು ಅದಕ್ಕೆ ಏನು ಪ್ರೊಸೀಜರ್ ಬೇಕೋ ಅದನ್ನು ಮಾಡಿ ಒಂದು ಕ್ಲೀನಪ್ ಮಾಡಿ ನಾವು ಅವ್ರಿಗೆ ಹೇಳ್ತೀವಿ. ಸೊ ನೀವು ಈ ರೀತಿ ಮೇಂಟೈನ್ ಮಾಡಬೇಕು ನಿಮ್ಮ ಸ್ಕಿನ್ನ, ಡೈಲಿ ಸನ್ಸ್ಕ್ರೀನ್ ಲೋಷನ್ ಹಚ್ಚಬೇಕು, ಆನಂತರ ಮಾಯ್ಶ್ಚರೈಸರ್ ಅಪ್ಲೈ ಮಾಡಬೇಕು, ಆನಂತರ ಡೈಲಿ ನೀವು ಯಾವ ರೆಗ್ಯುಲರ್ ಆಗಿ ಕ್ರೀಮ್ನ ಯೂಸ್ ಮಾಡ್ತೀರೋ ಆ ಕ್ರೀಮ್ನ ಅಪ್ಲೈ ಮಾಡಿ ಅಂತ ಹೇಳ್ಬಿಟ್ಟು ಕಳಿಸ್ತೀವಿ. ಸೊ ಅದೇ ರೀತಿ ನಾವು ಮನೆಯಲ್ಲಿರೋರಿಗೆ ಏನು ಮನೆಯಲ್ಲೇ ಮಾಡ್ಕೋತೀವಿ ಅನ್ನೋರಿಗೆ ಏನು ಏನು ಹೇಳ್ತೀನಿ ಅಂತ ನೋಡೋದಾದರೆ, ಮನೆಯಲ್ಲೇ ಕೆಲವೊಂದು ಪದಾರ್ಥಗಳು ಸಿಗುತ್ತೆ. ಸೊ ಅದನ್ನು ನಾವು ತೆಗೆದಿಟ್ಕೊಂಡು ನೀಟಾಗಿ ಒಂದು ಬ್ಲೀಚ್ನ ಮನೆಯಲ್ಲೇ ಮಾಡಿಕೊಂಡು ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡಿದವಾಗ ನಮ್ಮ ಸ್ಕಿನ್ನಲ್ಲಿ ಸನ್ ಟ್ಯಾನ್ ಆಗಿರ್ಬೋದು, ಡೆಡ್ ಸೆಲ್ಸ್ ಆಗಿರ್ಬೋದು, ಅಥವಾ ಬೇರೆ ವೈಟ್ ವೈಟ್ ಪ್ಯಾಚಸ್ ಆಗಿರ್ಬೋದು, ಅಥವಾ ಇನ್ನೇನೋ ಚರ್ಮದಲ್ಲಿರುವಂತಹ ಕುಂದುಕೊರತೆಗಳನ್ನ ನಿವಾರಿಸ್ಕೊಂಡು ನಾವು ನೀಟಾಗಿ ನಮ್ಮ ಸ್ಕಿನ್ನ ಕ್ಲೀನ್ ಮಾಡ್ಕೊಬೋದು. ಸೊ ಅದು ಯಾವ ರೀತಿ ಕ್ಲೀನ್ ಮಾಡ್ಕೊಬೇಕು ನಮ್ಮ ಸ್ಕಿನ್ನ ಅಂತ ನೋಡೋದಾದರೆ, ಮನೆಯಲ್ಲೇ ಒಂದು ಚೆನ್ನಾಗಿರೋಂತಹ ನ್ಯಾಚುರಲ್ ಆಗಿರೋಂತಹ ನಮ್ಮ ಕೈಗೆ ಸಿಗುವಂತಹ ಒಂದು ಕೆಲವೊಂದು ಪದಾರ್ಥಗಳನ್ನ ಯೂಸ್ ಮಾಡಿಕೊಂಡು ಒಂದು ಫೇಸ್ ಬ್ಲೀಚ್ನ ನಾವು ಮಾಡ್ಕೊಬೇಕು. ಸೊ ಆ ಫೇಸ್ ಬ್ಲೀಚ್ನ ಹೇಗೆ ಮಾಡ್ಕೊಬೇಕು, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಸೊ ಈ ಮುಖನ ಬ್ಲೀಚ್ ಮಾಡಿಕೊಂಡು ಕ್ಲೀನಪ್ ಮಾಡಿಕೊಂಡು ಫೇಶಿಯಲ್ಸ್ನ ಮಾ ಫೇಶಿಯಲ್ನ ಮಾಡಿಕೊಂಡು ಮೇಂಟೈನ್ ಮಾಡ್ತೀವಿ ಅಂದರೆ ಕೆಲವೊಬ್ರಿಗೆ ಸಾಧ್ಯ ಆಗುತ್ತೆ, ಕೆಲವೊಬ್ರಿಗೆ ಸಾಧ್ಯ ಆಗಲ್ಲ. ಸೊ ಅಂಥವ್ರು ಮನೆಯಲ್ಲೇ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ಬಳಸ್ಕೊಂಡು ಒಂದು ಚೆನ್ನಾಗಿರುವಂತಹ ಫೇಸ್ ಬ್ಲೀಚ್ನ ಮಾಡ್ಕೊಳೋದ್ರಿಂದ ಬ್ಲೀಚಿಂಗ್ ಅನ್ನೋದು ನಮ್ಮ ಮುಖದಲ್ಲಿರುವಂತಹ ಡೆಡ್ ಸೆಲ್ಸ್ನ ತೊಲಗಿಸುತ್ತೆ. ಅಂದರೆ ಸತ್ತು ಹೋಗಿರುವಂತಹ ಚರ್ಮವನ್ನು ರಿಮೂವ್ ಮಾಡಿ ನಮಗೆ ಸ್ಕಿನ್ನು ಇನ್ನೂ ಚೆನ್ನಾಗಿ ಇರೋ ಇರೋ ಹಾಗೆ ಮಾಡುತ್ತೆ. ಸೊ ಇದನ್ನು ನಾವು ಮನೆಯಲ್ಲೇ ಮಾಡ್ಕೊಳೋದ್ರಿಂದ ನಮಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ನಾವು ಪಾರ್ಲರ್ಗೆ ಬಂದಾಗ ಏನು ಮಾಡ್ತೀವಿ, ಡೆಡ್ ಸ್ಕಿನ್ ಇದ್ದರೆ ಅಥವಾ ಸನ್ಬರ್ನ್ ಆಗಿದ್ದರೆ ನಾವು ಬ್ಲೀಚ್ನ ಹಾಕೋದ್ರ ಮುಖಾಂತರನೇ ಡೆಡ್ ಸೆಲ್ಸ್ಗಳನ್ನ ನಾವು ರಿಮೂವ್ ಮಾಡ್ತೀವಿ. ಸೊ ಇದನ್ನು ನಾವು ಮನೆಯಲ್ಲೇ ಮಾಡ್ಕೋತೀವಿ ಅನ್ನೋದಾದರೆ ನಾನೀಗ ಹೇಳ್ಕೊಡೋಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನೀಟಾಗಿ ಮನೆಯಲ್ಲೇ ಬ್ಲೀಚ್ನ ಮಾಡಿಕೊಂಡು ನಿಮ್ಮ ಸ್ಕಿನ್ನ ನೀವು ನೀಟಾಗಿ ಪ್ರೊಟೆಕ್ಟ್ ಮಾಡ್ಕೊಬೋದು. ಅದೇ ರೀತಿ ನೀವು ಕಾಸ್ಟ್ಲಿ ಪ್ರಾಡಕ್ಟ್ಸ್ನ ಯೂಸ್ ಮಾಡಿ ರಿಸಲ್ಟ್ ತೊಗೊಬೇಕು ಅಂತ ಇದ್ದೀರಲ್ವಾ, ಅದನ್ನು ಈ ಬ್ಲೀಚ್ನ ಮಾಡಿಬಿಟ್ಟು ನಾರ್ಮಲ್ ಆಗಿರುವಂತಹ ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು ಅಥವಾ ಪಾಂಡ್ಸ್ ವೈಟ್ ಬ್ಯೂಟಿ ಆಗಿರ್ಬೋದು, ನಾರ್ಮಲ್ ಆಗಿರುವಂತಹ ಕ್ರೀಮ್ನೇ ಹಾಕ್ಕೊಂಡು ಸಹ ನೀವು ತುಂಬ ಗ್ಲೋ ಆಗಿ ಚೆನ್ನಾಗಿ ಸ್ಕಿನ್ನ ಮೇಂಟೈನ್ ಮಾಡ್ಕೊಬೋದು. ಸೊ ಬೇಸಿಕ್ ಏನು ಅಂತ ಅಂದರೆ ಫಸ್ಟು ಡೆಡ್ ಸೆಲ್ಸ್ಗಳನ್ನ ನಾವು ತೆಗೆದು ಹಾಕಬೇಕು. ಆವಾಗಲೇ ನಾವು ನೂರು ರೂಪಾಯಿನ ಕ್ರೀಮ್ ಹಾಕಿದ್ರೂ ರಿಸಲ್ಟ್ ಸಿಗುತ್ತೆ, ಐದು ರೂಪಾಯಿನ ಕ್ರೀಮ್ ಹಾಕಿದ್ರೂ ನಮಗೆ ರಿಸಲ್ಟ್ ಸಿಗುತ್ತೆ. ಸೊ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನೋಡ್ಕೊಂಬರೋಣ. ಪಟ್ ಅಂತ ಬನ್ನಿ, ಚಟ್ ಅಂತ ನೋಡ್ಕೊಂಬರೋಣ.
ಇದಕ್ಕೆ ಮೊದಲಿಗೆ ನಮಗೆ ಆಲೂಗೆಡ್ಡೆ ಅಥವಾ ಆಲೂಗೆಡ್ಡೆ ರಸ ಬೇಕಾಗುತ್ತೆ. ಎರಡನೇದಾಗಿ ಟೊಮೊಟೊ ಅಥವಾ ಟೊಮೊಟೊವಿನ ಜ್ಯೂಸನ್ನ ನಾವು ತಗೊಬೇಕಾಗುತ್ತೆ. ಆನಂತರ ನಮಗೆ ಬೇಕಾಗಿರೋದು ಅಂದರೆ ನಿಂಬೆಹಣ್ಣು, ನಿಂಬೆಹಣ್ಣಿನ ರಸನೂ ಸಹ ಇದಕ್ಕೆ ಸೇರಿಸ್ಕೊಬೇಕಾಗುತ್ತೆ. ಆನಂತರ ಬೇಕಾಗಿರೋದು ಸ್ವಲ್ಪ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಮತ್ತು ಅಕ್ಕಿ ಸೋಡಾ, ಬೇಕಿಂಗ್ ಸೋಡಾ ಬೇಕಾಗುತ್ತೆ. ಆನಂತರ ಅಕ್ಕಿ ಹಿಟ್ಟು ಬೇಕಾಗುತ್ತೆ ಮತ್ತು ಗ್ಲಿಸರಿನ್ನು ಸಹ ಇದಕ್ಕೆ ಬೇಕಾಗುತ್ತೆ.
ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇಷ್ಟು ಇಂಗ್ರೀಡಿಯೆಂಟ್ಸ್ ನಮಗೆ ಬೇಕಾಗಿರೋದು. ಸೊ ಮೊದಲಿಗೆ ನಾವು ಪೊಟ್ಯಾಟೊ, ಅನಂತರ ನಾವು ಟೊಮೆಟೊ, ಅನಂತರ ಲೆಮನ್, ಮತ್ತು ಸ್ವಲ್ಪ ಬೇಕು ಅಂದರೆ ಬೇಕಿಂಗ್ ಸೋಡಾ ಆಗಿರ್ಬೋದು ಅಥವಾ ಈನೋ ಸಿಗುತ್ತೆ ಅಲ್ವಾ, ಆ ಈನೋನಾದರೂ ನಾವು ಆ್ಯಡ್ ಮಾಡ್ಕೊಬೋದು. ಸಾರಿ, ಕನ್ನಡದಲ್ಲಿ ಹೇಳ್ತೀನಿ. ಮೊದಲಿಗೆ ಟೊಮೊಟೊ, ಅನಂತರ ಒಂದು ಆಲೂಗೆಡ್ಡೆ, ಆಮೇಲೆ ನಿಂಬೆಹಣ್ಣಿನ ರಸ, ಇಷ್ಟನ್ನು ನಾವು ನೀಟಾಗಿ ರಸ ತೆಗೆದಿಟ್ಕೊಂಡು ಇಟ್ಕೊಂಡ್ಬಿಡಬೇಕು. ಅನಂತರ ಒಂದು ಕ್ರೀಮಿ ಬೇಸ್ ಮಾಡೋದಕ್ಕೆ ಬೇಕಾಗಿರುವಂತಹ ಒಂದು ಬೇಸ್ ಅಥವಾ ಪೌಡರ್ ನಮಗೆ ಬೇಕಾಗುತ್ತೆ. ಆ ಪೌಡರ್ ನಾವು ನೋಡೋದಾದರೆ dead skin sorry dead skin ಅಲ್ಲ, ಆಯಿಲ್ ಸ್ಕಿನ್ ಇರೋರೇ ಆದರೆ ಕಡಲೆ ಹಿಟ್ಟನ್ನ ತೊಗೊಳ್ಳಿ, ಡ್ರೈ ಸ್ಕಿನ್ ಇರೋರಿಗಾದರೆ ಅಕ್ಕಿ ಹಿಟ್ಟನ್ನ ತೊಗೊಳ್ಳಿ, ಅಥವಾ ಕಾಂಬಿನೇಷನ್ ಸ್ಕಿನ್ ಇರೋರಾದರೆ ಎರಡರಲ್ಲಿ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ. ಇನ್ನು ನಾರ್ಮಲ್ ಸ್ಕಿನ್ ಇರೋರು ಅಷ್ಟೇನೆ ಇವೆರಡರಲ್ಲಿ ಯಾವ್ದು ಬೇಕೋ ಅದನ್ನ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಮೊದಲಿಗೆ ಪೊಟ್ಯಾಟೊ ಜ್ಯೂಸು ಮತ್ತು ಲೆಮನ್ ಜ್ಯೂಸು ಮತ್ತು ಟೊಮೊಟೊ ಜ್ಯೂಸನ್ನ ತೊಗೊಬೇಕು. ನನಗೆ ಟಮ್ ಇಷ್ಟನ್ನು ಜ್ಯೂಸ್ ತೊಗೊಳೋದಕ್ಕಾಗಿಲ್ಲ ಅಂತ ಅಂದರೆ ಆ ಮೂರನ್ನು ಒಟ್ಟಿಗೆ ಒಂದೇ ಸಾರಿ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ನೀಟಾಗಿ ಪೇಸ್ಟ್ ಮಾಡ್ಕೊಂಬಿಡಿ. ಇದಕ್ಕೆ ರೋ ರುಬ್ಲಿಕ್ಕೆ ಏನಾದರೂ ನೀರಿನ ಅವಶ್ಯಕತೆ ಇದೆ ಅಂದರೆ ನೀರನ್ನು ಮಾತ್ರ ಆ್ಯಡ್ ಮಾಡಬೇಡಿ. ಅದಕ್ಕೆ ರೋಸ್ ವಾಟರ್ನ ಹಾಕಿ ನೀಟಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಅದನ್ನು ಒಂದು ವೈಟ್ ಬಟ್ಟೆಲಿ ಹಾಕಿ ಬಟ್ಟೆಯಲ್ಲಿ ಹಾಕ್ಬಿಟ್ಟು ನೀಟಾಗಿ ಈ ಥರ ಹಿಂಡಿ. ಹಿಂಡಿದಾಗ ಅದರ ರಸ ಎಲ್ಲ ನೀಟಾಗಿ ನಮಗೆ ಫಿಲ್ಟರಾಗಿ ಬರುತ್ತೆ. ಸೊ ಈ ರೀತಿ ಫಿಲ್ಟರಾಗಿ ಬಂದಿರೋ ರಸಕ್ಕೆ ನಾವು ಎರಡರಿಂದ ಮೂರು ಸ್ಪೂನ್ ಅಕ್ಕಿ ಹಿಟ್ಟನ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಬೇಕಿಂಗ್ ಸೋಡಾ ಆಗಿರ್ಬೋದು ಅಥವಾ ಈನೋ ಆಗಿರ್ಬೋದು. ನಮ್ಗೆ ಈನೋ ತೊಗೊಳೋದಕ್ಕಾಗಲ್ಲ ಬಿಡಿ, ಕೆಲವರು ಯೂಸ್ ಮಾಡ್ತಾರೆ, ಕೆಲವರು ಯೂಸ್ ಮಾಡಲ್ಲ. ಅಂಥವ್ರು ಮನೆಯಲ್ಲೇ ದೋಸೆ ಹಿಟ್ಟಿಗೆ, ಇಡ್ಲಿ ಹಿಟ್ಟಿಗೆ ಹಾಕೋಕ್ಕೆ ಅಂತ ಇಟ್ಟಿರುವಂತಹ ಬೇಕಿಂಗ್ ಸೋಡಾನ ತಗೊಳ್ಳಿ. ಸೊ ಎರಡು ಪಿಂಚಷ್ಟು ಅಂದರೆ ಸ್ವಲ್ಪ ಅರ್ಶಿನ ಸಾರಿ ಸ್ವಲ್ಪ ಬೇಕಿಂಗ್ ಸೋಡಾನ ತೊಗೊಂಡು ನೀಟಾಗಿ ಈ ಅಕ್ಕಿ ಹಿಟ್ಟಲ್ಲಿ ಹಾಕಿ ಅನಂತರ ಇದನ್ನು ನಾವು ಜ್ಯೂಸ್ ತೆಗೆದಿಟ್ಕೊಂಡಿದ್ದೀವಲ್ವ, ಏನು ಟೊಮೊಟೊ, ಪೊಟ್ಯಾಟೊ ಮತ್ತು ನಿಂಬೆಹಣ್ಣಿನ ಜ್ಯೂಸ್ ತೆಗೆದಿಟ್ಕೊಂಡಿದ್ದೀವಲ್ಲ, ಈ ಜ್ಯೂಸ್ಗೆ ಇದನ್ನು ಆ್ಯಡ್ ಮಾಡಿ ಸ್ವಲ್ಪ ಗ್ಲಿಸರಿನ್ನ ಇದಕ್ಕೆ ಆ್ಯಡ್ ಮಾಡಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆಲ್ಲ ಒಂದು ಫಸ್ಟು ಮುಖ ತೊಳ್ಕೊಂಡಾದಮೇಲೆ ಹಾಲಿಂದ ಮುಖನ ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಹಾಲಿಂದ ಕ್ಲೀನ್ ಮಾಡ್ಕೊಳ್ಳಿ ಅಂದರೆ ಹಾಲನ್ನ ಹಾಕ್ಕೊಂಡು ಮುಖ ತೊಳ್ಕೊಳ್ಳಿ ಅಂತಲ್ಲ, ಹಾಲನ್ನ ತೊಗೊಂಡು ಸ್ವಲ್ಪ ಕಾಟನ್ನಲ್ಲಿ ಟ್ಯಾಪ್ ಟ್ಯಾಪ್ ಮಾಡಿ ನೀಟಾಗಿ ಈ ರೀತಿ ಒರೆಸ್ತಾ ಬನ್ನಿ. ಸೊ ಈ ರೀತಿ ಒರೆಸ್ತಾ ಬಂದವಾಗ ಅದು ಕ್ಲೆನ್ಸ್ ಆಗುತ್ತೆ ನಮ್ಮ ಫೇಸ್ಗೆ. ಸೊ ಕೆಟ್ಟ ಕೆಟ್ಟ ಖನಿಜಾಂಶಗಳು ಏನಾದರೂ ಇದ್ದರೆ ಹಾಲು ಅದನ್ನು ರಿಮೂವ್ ಮಾಡುತ್ತೆ. ಇನ್ ಕೇಸ್ ಏನಾದರೂ ಫೇರ್ನೆಸ್ ಕ್ರೀಮ್ನ ನಾನು ಅಪ್ಲೈ ಮಾಡಿದ್ದೀನಿ ಅನ್ನೋದಾದರೂ ಸಹ ಅದು ನೀಟಾಗೆಲ್ಲ ರಿಮೂವ್ ಮಾಡುತ್ತೆ. ಸೊ ಈ ರೀತಿ ನಾವು ಕ್ಲೆನ್ಸ್ ಮಾಡ್ಕೊಂಡವಾಗ ಫೇಸ್ ಸ್ವಲ್ಪ ಗ್ಲೋ ಆಗುತ್ತೆ. ಸೊ ಅನಂತರ ಏನು ಮಾಡ್ತೀರಾ ಅಂತ ಅಂದರೆ, ನಾವು ಮಾಡಿಟ್ಕೊಂಡಿರುವಂತಹ ಪೇಸ್ಟ್ ಬೇಸ್ ಇದೆಯಲ್ಲ, ಈ ಪೇಸ್ಟ್ ಬೇಸ್ನ ನೀಟಾಗಿ ಫೇಸಿಗೆ ಫುಲ್ ಅಪ್ಲೈ ಮಾಡಿ ಫಿಫ್ಟಿ ಟು ಟ್ವೆಂಟಿ ಮಿನಿಟ್ಸ್ ಬಿಡಿ ಡ್ರೈ ಆಗೋಕ್ಕೆ. ಸೊ ಈ ಫಿಫ್ಟಿ ಟು ಟ್ವೆಂಟಿ ಮಿನಿಟ್ಸ್ ಆದ ನಂತರ ನೀಟಾಗಿ ಉಗುರು ಬೆಚ್ಚಗಿನ ನೀರಲ್ಲಿ ಒಂದು ಒಂದು ಸರಿ ಸ್ಕ್ರಬ್ಬಿಂಗ್ ಮಾಡಿಕೊಂಡು ಅನಂತರ ಉಗುರು ಬೆಚ್ಚಗಿರೋ ನೀರಲ್ಲಿ ನೀಟಾಗಿ ತೊಳೆದ್ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ಒಂದು ಒಳ್ಳೆ ಬ್ಲೀಚ್ನ ನಾವು ಮನೆಯಲ್ಲೇ ತೊಗೊಂಡಂಗಾಗುತ್ತೆ. ಸೊ ಈ ರೀತಿ ಬ್ಲೀಚ್ನ ಅಪ್ಲೈ ಮಾಡಿದಾಗ ಕೆಲವ್ರಿಗೆ ಡೆಡ್ ಸ್ಕಿನ್ಸ್ ಆಗಿರ್ಬೋದು ಅಥವಾ ಡೆಡ್ ಸೆಲ್ಸ್ ಸೆಲ್ಸ್ ಆಗಿರ್ಬೋದು, ಟ್ಯಾನ್ ಆಗಿರ್ಬೋದು, ಇಚ್ಚಿಂಗ್ ರೂಪದಲ್ಲಿ ಮುಖ ಎಲ್ಲ ಕಡ್ತೊತ್ಕೊಂಡಂಗೆ ಆಗುತ್ತೆ. ಸೊ ಆವಾಗ ನೀವು ಕೆರ್ಕೊಳೋದಕ್ಕೆ ಹೋಗಬೇಡಿ. ಅನಂತರ ನಿಮ್ಮ ಪ್ಯಾಕ್ ರಿಮೂವ್ ಮಾಡ್ತೀರಲ್ವ, ಆವಾಗ ನೀಟಾಗಿ ಸ್ಕ್ರಬ್ಬಿಂಗ್ ಮಾಡ್ಕೊಂಡವಾಗ ಆ ಸೆಲ್ಸ್ಗಳೆಲ್ಲ ಸತ್ತು ಹೋಗಿ ಸತ್ತೋಗಿರೋ ಡೆಡ್ ಸೆಲ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಸೊ ಈ ರೀತಿ ನಾವು ವಾರದಲ್ಲಿ ಒಮ್ಮೆ ಆದರೂ ಮಾಡ್ಕೊತಾ ಬಂದರೆ ನಮ್ಮ ಫೇರ್ನೆಸ್ ಕ್ರೀಮು ಒಳ್ಳೆ ರಿಸಲ್ಟ್ ಕೊಡುತ್ತೆ ನಮಗೆ. ಸೊ ಡೆಡ್ ಸೆಲ್ಸ್ಗಳನ್ನ ಇಟ್ಕೊಂಡು ಮುಖದಲ್ಲಿ ನಾವು ಫೇರ್ನೆಸ್ ಕ್ರೀಮ್ನ ಅಪ್ಲೈ ಮಾಡಿದಾಗ ಅದರ ರಿಸಲ್ಟ್ ಝೀರೋನೇ ಆಗಿರುತ್ತೆ. ಸೊ ಈ ರೀತಿ ನಾವು ಬ್ಲೀಚಿಂಗ್ ಮಾಡ್ಕೊತ ವಾರದಲ್ಲಿ ಒಮ್ಮೆ ಆದರೂ ಮಾಡ್ಕೊತಾ ಬಂದರೆ ನಾವು ಹಾಕೋ ಫೇರ್ನೆಸ್ ಕ್ರೀಮ್ ಸಹ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಇದನ್ನು ಎಲ್ಲರೂ ಮನೆಯಲ್ಲೇ ಮಾಡ್ಕೊಬೋದು. ಸೊ ಮನೆಯಲ್ಲೇ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನು ಪರ್ಸ್ನಲ್ಲಾಗಿ ಹೇಳೋದಾದರೆ ನಾನು ಇದೇ ರೀತಿ ಬ್ಲೀಚ್ನ ಮಾಡ್ಕೊಳೋದು. ಸೊ ನಾನು ವಾರಕ್ಕೆ ಒಮ್ಮೆ ಆದರೂ ಈ ರೀತಿ ಬ್ಲೀಚ್ನ ತೊಗೊತೀನಿ. ಸೊ ಅದಕ್ಕೆ ನನ್ನ ಸ್ಕಿನ್ನು ಇಷ್ಟು ಹೆಲ್ದಿಯಾಗಿ ಚೆನ್ನಾಗಿ ಇರೋದು. ಸೊ ಇದಕ್ಕಿಂತ ರಿಸಲ್ಟ್ ಬೇಕಾ ನಿಮಗೆ? ಅದಕ್ಕೆ ಮನೆಯಲ್ಲೇ ಸಿಗುವಂತಹ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಬ್ಲೀಚ್ನ ಮಾಡ್ಕೊಳ್ಳಿ. ಸೊ ಈ ಬ್ಲೀಚ್ನ ಮಾಡ್ಕೊಳೋದಕ್ಕೆ ಉಪಯೋಗಿಸ್ಕೊಂಡಿರುವಂತಹ ಐಟಮ್ಗಳು ನಮ್ಮ ಸ್ಕಿನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡುತ್ತೆ, ಇದೆಲ್ಲ ನಮ್ಗೆ ಯಾವ ರೀತಿ ಯೂಸ್ ಆಗುತ್ತೆ ಅನ್ನೋದನ್ನು ಸಹ ತೋರಿಸ್ತೀನಿ. ಸೊ
ಆಲೂಗೆಡ್ಡೆ ಜ್ಯೂಸ್ ಅಥವಾ ಆಲೂಗೆಡ್ಡೆ ಪೇಸ್ಟ್ ನಮ್ಗೆ ಯಾವ ರೀತಿ ಹೆಲ್ಪ್ ಮಾಡುತ್ತೆ ಅಂದರೆ ಟ್ಯಾನ್ನ ನಿವಾರಣೆ ಮಾಡುತ್ತೆ ಮತ್ತು ಡಾರ್ಕ್ ಸರ್ಕಲ್ಸ್ನ ಕಮ್ಮಿ ಮಾಡುತ್ತೆ. ಟೊಮೆಟೊ ಹಣ್ಣಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಗಳು ಜಾಸ್ತಿ ಇರೋದ್ರಿಂದ ಆ್ಯಂಟಿಸ್ಟ್ರೋಜೆನ್ಸ್ಗಳ ಗುಣಗಳು ತ್ವಚೆಯ ಕಲೆ ಮತ್ತು ಬಣ್ಣ ಮಾಸದಂತೆ ನಮಗೆ ಹೆಲ್ಪ್ ಮಾಡುತ್ತೆ.
ನಿಂಬೆ ಹಣ್ಣಲ್ಲಿ ನಾವು ಜಾಸ್ತಿ ಸಿಟ್ರಿಕ್ ಅಂಶ ಇರೋದ್ರಿಂದ ಇದು ಡೆಡ್ ಸೆಲ್ಸ್ಗಳನ್ನ ರಿಮೂವ್ ಮಾಡೋದಕ್ಕೆ ನಮಗೆ ಸ್ಕ್ರಬ್ಬಿಂಗ್ ಆಗಿ ತುಂಬ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಕೊಬ್ಬರಿ ಎಣ್ಣೆನೂ ಸಹ ನಮಗೆ ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಸ್ಕಿನ್ನು ಗ್ಲೋ ಆಗಿ ಹೊಳೆಯೋ ರೀತಿ ಹೆಲ್ಪ್ ಮಾಡುತ್ತೆ. ಇನ್ನು ಬೇಕಿಂಗ್ ಸೋಡಾ ನೋಡೋದಾದರೆ ಸೋಡಾದಲ್ಲಿರುವಂತಹ ಲವಣಾಂಶಗಳು ಡೆಡ್ ಸ್ಕಿನ್ಸ್ಗಳನ್ನ ರಿಮೂವ್ ಮಾಡೋದಕ್ಕೆ ಮತ್ತು ಬ್ಯಾಕ್ಟೀರಿಯಾಗಳನ್ನ ಕೊಲ್ಲೋದಕ್ಕೆ ನಮಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ಅದೇ ರೀತಿ ಅಕ್ಕಿ ಹಿಟ್ಟನ್ನ ನೋಡೋದಾದರೆ ಅಕ್ಕಿ ಹಿಟ್ಟು ಕಲೆಗಳೇನಾದರೂ ಇದ್ದರೆ, ರ್ಯಾಷಸ್ ಏನಾದರೂ ಇದ್ದರೆ ಅದನ್ನು ತೊಲ್ ತೊಡೆದು ಹಾಕಿ ನಮ್ಮ ಮುಖ ಇನ್ಸ್ಟೆಂಟಾಗಿ ಗ್ಲೋ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಗ್ಲಿಸರಿನ್ನ ನಾವು ನೋಡೋದಾದರೆ ಇದು ನಮಗೆ ಗ್ಲಿಸರಿನ್ನು ಮಾಯ್ಶ್ಚರೈಸಿಂಗ್ ಆಗಿ ಸ್ಕಿನ್ನ ನಮಗೆ ತೇವಾಂಶಯುಕ್ತವಾಗಿ ಮಾಡೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇಷ್ಟೆಲ್ಲ ಬೆನಿಫಿಟ್ಸ್ ನಮಗೆ ಇದರಿಂದ ಸಿಗ್ತಾ ಇದೆ ಅಂತ ಅಂದಮೇಲೆ ಪಾರ್ಲರ್ಗೆ ಹೋಗಿ ಹದಿನೈದರಿಂದ ಇಪ್ಪತ್ತು ನಿಮಿಷ ಪೇಷನ್ಸಿಂದ ಕೂತ್ಕೊಂಡು ಒಂದು ಬ್ಲೀಚ್ನ ನಾವು ತೊಗೊಂಡು ದುಡ್ಡನ್ನ ಕೊಟ್ಟು ನಾವು ಬರ್ತೀವಿ ಅನ್ನೋದಾದರೆ, ಮನೆಯಲ್ಲೇ ನಮ್ಮ ಟೈಮ್ನೇ ನಾವು ಸೇವ್ ಮಾಡಿಕೊಂಡು ನಮ್ಮ ಮನೆಯೇ ನಾವು ಸೇವ್ ಮಾಡಿಕೊಂಡು ಒಂದು ಬ್ಲೀಚ್ನ ಮಾಡ್ಕೊಳಕ್ಕೆ ಯಾಕೆ ನಾವು ಹಿಂದೆ ಮುಂದೆ ನೋಡಬೇಕು? ಸೊ ಈ ಬ್ಲೀಚ್ನ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸರಿ ಸಹ ಹೇಳ್ತಾ ಇದ್ದೀನಿ. ಪೊಟ್ಯಾಟೊ ಮತ್ತು ಟೊಮೊಟೊ ಮತ್ತು ನಿಂಬೆಹಣ್ಣಿನ ರಸನ ಮೊದಲು ತೆಗೆದಿಟ್ಕೊಳ್ಳಿ. ಅನಂತರ ಇದಕ್ಕೆ ಅಕ್ಕಿ ಹಿಟ್ಟು ಮತ್ತು ಸ್ವಲ್ಪ ಬೇಕಿಂಗ್ ಸೋಡಾ ಮತ್ತು ಗ್ಲಿಸರಿನ್ನ ಮಿಕ್ಸ್ ಮಾಡಿಕೊಂಡು ಒಂದು ಕ್ರೀಮಿ ಬೇಸ್ ಮಾಡಿಕೊಂಡು ಹಾಲಿಂದ ಮುಖನ ಕ್ಲೆನ್ಸಿಂಗ್ ಮಾಡಿಕೊಂಡು ಅನಂತರ ಫೇಸ್ ಪ್ಯಾಕ್ ಹಾಕ್ಕೊಂಡು ಇಪ್ಪತ್ತು ನಿಮಿಷಗಳ ನಂತರ ಉಗುರು ಬೆಚ್ಚಗಿನ ನೀರಲ್ಲಿ ನೀವು ಇದನ್ನು ರಿಮೂವ್ ಮಾಡಿ. ಸೊ ಇದು ಇನ್ಸ್ಟೆಂಟಾಗಿ ಮನೆಯಲ್ಲೇ ಮಾಡ್ಕೊಳೋ ಬ್ಲೀಚ್ ಆಗಿದೆ. ಸೊ ಇದರಲ್ಲಿ ರಿಸಲ್ಟು ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ವಾರಕ್ಕೊಮ್ಮೆ ಆದರೂ ಈ ಫೇಶಿಯಲ್ನ ಅಥವಾ ಈ ಬ್ಲೀಚ್ನ ನೀವು ಮನೆಯಲ್ಲೇ ಮಾಡ್ಕೊತಾ ಬನ್ನಿ. ಅನಂತರ ನೀವು ಯಾವ ಫೇರ್ನೆಸ್ ಕ್ರೀಮ್ನ ಯೂಸ್ ಮಾಡ್ತಿದ್ದೀರೋ ಅದೇ ಫೇರ್ನೆಸ್ ಕ್ರೀಮ್ನ ಯೂಸ್ ಮಾಡಿ. ಸೊ ಆವಾಗ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನೀವು ತಿಂಗಳಲ್ಲಿ ಎರಡು ಫೇರ್ನೆಸ್ ಕ್ರೀಮ್ನ ಚೇಂಜ್ ಮಾಡೋವಂಥ ಅವಶ್ಯಕತೆ ಇರಲ್ಲ, ಒಂದೇ ಫೇರ್ನೆಸ್ ಕ್ರೀಮ್ನಲ್ಲಿ ಒಳ್ಳೆ ರಿಸಲ್ಟ್ನ ನೋಡ್ತೀರಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. So thank you.